KSET 2025ರಲ್ಲಿ ಅನ್ಯಾಯ ಮತ್ತು ಮರು ಮೌಲ್ಯಮಾಪನಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕಾಗಿ KEA ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಅವರು ಏನ್ ಹೇಳ್ಯಾರ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. KEA exam ನಡೆಯಿತು. KEA KSET 2025ರ exam ಅನ್ನ ನಡೆಸ್ತು. ಅದ್ರೊಳಗ ಸಮಸ್ಯೆ ಏನಾಗೈತಿ ಅಂದ್ರ SCA, SCB, SCB, SCC ಇಲ್ಲೇ ಪ್ರಾಬ್ಲಮ್ ಆಗಿದೆ. ಒಬ್ಬ ಕ್ಯಾಂಡಿಡೇಟ್ SCA ಆಗಿರುತ್ತ, ಅವನು SCC ಅಂತ ಚೂಸ್ ಮಾಡಿರ್ತಾನ. ಬಟ್ SCA ನಲ್ಲೇ ಅವನ್ ಕ್ವಾಲಿಫೈ ಆಗ್ಯಾನ. ಈಗ ಅವನ್ ಕೆಸೆಟ್ ನ ಕ್ವಾಲಿಫೈ ಅಂತ ಕೊಡ್ತಾ ಇಲ್ಲ, ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಅವನ ಹೆಸರು ಲಿಸ್ಟ್ ನೊಳಗ ಬಂದಿಲ್ಲ. ಅದಕ್ಕಾಗಿ ಈ KEA ಕಾರ್ಯನಿರ್ವಾಹಕ ನಿರ್ದೇಶಕರಾದಂತಹ ಎಚ್ ಪ್ರಸನ್ನ ಸರ್ ಅವರು ಏನ್ ಹೇಳ್ಯಾರ ಅನ್ನೋದನ್ನ ನೋಡೋಣ. ನೋಡ್ರಿ, ಕೆಸೆಟ್ ನಲ್ಲಿ ಒಳ ಮೀಸಲು ಗೊಂದಲ ಪರಿಶೀಲಿಸಿ ತೀರ್ಮಾನ KEA. ಇದನ್ನ KEA ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಅವರು ಏನ್ ಹೇಳ್ಯಾರ ಅದನ್ನ ನೋಡ್ರಿ. ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹರಾದ ಕೆಲವು ಪರಿಶಿಷ್ಟ ಜಾತಿಯ ಒಳ ಮೀಸಲು ಕುರಿತು ತಪ್ಪಾಗಿ ನಮೂದಿಸಿದ್ದು. ಸರ್ ಅವ್ರಿಗೆ ಗೊತ್ತೇ ಇರ್ಲಿಲ್ಲ, ತಪ್ಪು ಸರಿ ಅಂತ ಗೊತ್ತೇ ಇರ್ಲಿಲ್ಲ, ನಮೂದಿಸ್ಬಿಟ್ರ ತಪ್ಪು ಅಂತ ಯಾವ ತರ ನೋಡ್ರಿ. ಪೇಪರ್ನವರು ಅವ್ರಿಗೆ ಬೇಕಲ್ಲ ಏನಾರ ಒಂದ್ ಒಟ್ಟ ಅಭ್ಯರ್ಥಿಗಳ ವಿರುದ್ಧನ ತಪ್ಪು ಅನ್ನೋರು, ಅವ್ರು ಸಿಸ್ಟಮ್ಗೆ ಏನು ದೂರಲ್ಲ ಸರ್. ಇಲ್ಲಿ ಸಿಸ್ಟಮ್ದು ಪ್ರಾಬ್ಲಮ್ ಐತ್ ಸರ್. ದಾಖಲೆಗಳ ಪರಿಶೀಲನೆಯ ಬಳಿಕ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು KEA ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ತಿಳಿಸಿದ್ದಾರೆ. ಅಂದ್ರ ದಾಖಲೆಗಳ ಪರಿಶೀಲನೆಯ ಬಳಿಕ ಕೈಗೊಳ್ಳಲಾಗುವುದು. ದಾಖಲೆ ಎಲ್ಲ ಪರಿಶೀಲನೆ ಮುಗಿದ ನಂತರ ಪ್ರೊಸೆಸ್ ಮುಗಿದಿರತ್ತ. ಅವಾಗ ಏನ್ ಹೇಳ್ತಾರೆ ಇವರು, ಏನಾದ್ರೂ ಈ ದಾಖಲೆಗಳ ಪರಿಶೀಲನೆ ಮುಗಿಯೋದ್ರೊಳಗ ನಿಮ್ದೇನಾದ್ರೂ ಪ್ರಾಬ್ಲಮ್ ಇತ್ತಂದ್ರ ಈಗ ಮುಗಿಸ್ಕೊಂಡ್ಬಿಡ್ರಿ. ನಿಮ್ದೇನು ಸಮಸ್ಯೆ ಐತಿ ಈಗ ಒಂದ್ ಬಿಟ್ಟು ಎರಡ್ ಬರೀ ಮೂರ್ ಬರೀ ಎಷ್ಟ್ ಸಾಧ್ಯನ ಅಷ್ಟು ಸರಿ ಹೋಗ್ರಿ, ಅಲ್ಲೇ ವಿಸಿಟ್ ಕೊಡ್ರಿ. ಸರ್ ನಮ್ದು ಆಗಿದೆ, ನೀವು ಕಷ್ಟಪಟ್ಟು ಓದಿರಿ ಪಾಪ, ಅದಕ್ಕಂತ ದಿನಗಳನ್ನು ಮೀಸಲಿಟ್ರಿ, ತಿಂಗಳುಗಳನ್ನು ಮೀಸಲಿಟ್ರಿ, ಎಲ್ಲೆಲ್ಲೋ ಕೋಚಿಂಗ್ ತಗೊಂಡಿರ್ತೀರಿ, ಏನೇನೋ ಆಗಿರುತ್ತ. ನೀವು ಇನ್ನೊಂದ್ಸರಿ ಕೆಸೆಟ್ ಪಾಸ್ ಮಾಡ್ತೀರಿ, ಆ ಮಾತ್ ಬೇರೆ, ನೀವು ನಿಮ್ ಬಗ್ಗೆ ಡೌಟ್ ಅಲ್ಲ ಇದೀಗ. ಬಟ್ ಈ ಸರಿ ಕ್ಲಿಯರ್ ಆಗ್ಬಿಟ್ಟೈತಲ್ಲ, ಅದೇ ಟೈಮ್ ಅನ್ನ ಬೇರೆದಕ್ಕ ಹಾಕ್ರಿ. ಮತ್ ನಿಮ್ ಈಗ ಜಾಬ್ ಅಪಾರ್ಚುನಿಟಿ ಈ ಸರಿ ಅತಿ ಹೆಚ್ಚು ಜಾಬ್ ಅನ್ನ ಕರಿತೀವಿ ಅಂತ ಹೇಳ್ಕೊಂಡ್ರ ಅಲ್ಲೆಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ ಜಾಬ್ ಕರಿಬಹುದು, ಇಲ್ಲ PU college ಕರಿಬಹುದು, ಹೈಸ್ಕೂಲ್ ಕರಿಬಹುದು, ಇಲ್ಲ GPSTR ಕರಿಬಹುದು, ಇಲ್ಲ ನಿಮಗ ಸಂಬಂಧಪಟ್ಟಂತ KAS, IAS ಅಂತವ್ ಇಂಥವ್ ಯಾವಾದ್ರೂ ಕರಿತಾರ. ಅದಕ್ಕೆ ಹೋದ್ರಿ. ಮತ್ತ ಇದು ಒಂದ್ ಎಕ್ಸಾಮ್ ಮುಗಿತಾ, ಅದ ಈಗ ಮತ್ ಇದನ್ನ ಕ್ಲಿಯರ್ ಮಾಡ್ಕೊಳಕ ನೀವು ಓದ್ತೀರಿ, ಕ್ಲಿಯರ್ ಆಗುತ್ತಾ, ಮುಂದಿನ ಸರಿನ ಆಗುತ್ತಾ. ಈಗ ಆಗಿದ್ದನ್ನ ಅಂದ್ರ ನಿಮ್ದು ಏನು ತಪ್ಪಿಲ್ಲ ಇಲ್ಲೇ, ಅದರೊಳಗ ಆ ಸಿಸ್ಟಮ್ದು ಪ್ರಾಬ್ಲಮ್ ಐತಿ. ಹಂಗಾಗಿ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಎಷ್ಟ್ ಸಾಧ್ಯ ಆಗುತ್ತಾ ಅಷ್ಟ್ ಸರಿ ವಿಸಿಟ್ ಕೊಟ್ಟು, ಸರ್ ಪ್ರೊಸೆಸ್ ಮುಗಿದ ನಂತರ ನೀವು ನಮ್ಗ್ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಸರ್, ಏನ್ ಸರ್ ಅಂತ ಕೇಳ್ಕೊರಿ ಸ್ವಲ್ಪ. ಅಭ್ಯರ್ಥಿಗಳು ನೀಡಿರುವ ಒಳ ಮೀಸಲು ವಿವರ ಆಧಾರದ ಮೇಲೆ ದಾಖಲೆಗಳನ್ನ ಪರಿಶೀಲಿಸಿ ಪ್ರಮಾಣ ಪತ್ರ ನೀಡಲಾಗುತ್ತಿದೆ. ಈಗ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರ. ಕೆಲವರು SCA ಬದಲಿಗೆ SCC ಎಂದು ತಪ್ಪಾಗಿ ನಮೂದಿಸಿದ್ದಾರೆ. ಸರ್ ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಇದು ತಪ್ಪಾಗಿ ನಮೂದಿಸಿದ್ದಾರೆ ಅಂತ ಹೆಂಗ್ ಬರೆದ್ ಬಿಡ್ತಾರ ನೋಡ್ರಿ. ಅಂದ್ರ ಏನ್ ಹೇಳ್ಬೇಕು ಅವ್ರ. ಅದು ನ್ಯೂಸ್ ಆರ್ಟಿಕಲ್ದವ್ರಿಗೆ ಅದು ಅವ್ರ ಏನ್ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರ ಆ ತರ ಬರ್ಕೊಂಡಿರ್ತಾರ. ನಮ್ಮ ಅಭ್ಯರ್ಥಿಗಳು ಅವ್ರಿಗೇನ್ ದುಡ್ಡು ಕೊಟ್ಟಿರಲ್ಲ. ಈ ಕುರಿತು ಪರಿಶೀಲನೆ ನಡೆಸಲಾಗುವುದು ಎಂದು ಅವರು ಸ್ಪಷ್ಟಪಡಿಸಿದ್ದಾರೆ. ಆಯ್ತು, ಸ್ಪಷ್ಟಪಡಿಸ್ಲಿ. ನೆಕ್ಸ್ಟ್ ಭರವಸೆಯನ್ನು ನೀಡ್ಯಾರ ಅವರು, ಇದು ಈ ನ್ಯಾಯ ಒದಗಿಸ್ತೀವಿ ಅಂತಂತಂದು ಭರವಸೆಯನ್ನು ನೀಡ್ಯಾರ. ಆಯ್ತು, ನಕಲಿ ಪ್ರಮಾಣ ಪತ್ರ ಏನು ಅಂದ್ರ ಅದ ಒಂದ್ ವಿಡಿಯೋ ಮಾಡಿ ಹೇಳಿತ್ತು. ಇದ್ರೊಳಗ ವಿಶೇಷ ಚೇತನ ಅಭ್ಯರ್ಥಿಗಳು ಕೂಡ ತಮ್ಗೆ ಪ್ರಮಾಣ ಪತ್ರ ನೀಡುತ್ತಿಲ್ಲ ಎಂದು ದೂರಿದ್ದಾರೆ. ಅಂದ್ರ 40% ಅಂಗವೈಕಲ್ಯ ಇದ್ರ ಮಾತ್ರ ಪರ್ಸನ್ ವಿತ್ ಡಿಸೆಬಿಲಿಟಿ ಕೋಟಾದೊಳಗ್ ಬರ್ತಾರ ಅವ್ರು, ಇಲ್ಲ ಅಂದ್ರ ಬರಂಗಿಲ್ಲ. ಶ್ರವಣ ದೋಷ, ವಾಕ್ ದೋಷ, ಈ ತರ ಎಲ್ಲಾ ದೋಷ ಇರುವಂತಹವು ನಿಮಾನ್ಸ್ದೊಳಗ ಇಲ್ಲ ಡಿಸ್ಟಿಕ್ ಹಾಸ್ಪಿಟಲ್ ದಿಂತ್ರ ಸರ್ಟಿಫಿಕೇಟ್ ತಗೊಂಡಿರ್ಬೇಕು. ತಜ್ಞ ವೈದ್ಯರ ವೈದ್ಯಕೀಯ ಮಂಡಳಿ ತಪಾಸಣೆ ಮಾಡಿ ಅರ್ಹತೆ ನಿರ್ಧರಿಸಲಾಗುತ್ತದೆ. ಈಗ ನಿಮ್ PH ಅಥವಾ PWD person with disability PH candidates physically handicaps ನಿಮಗ್ ಕೊಡ್ತಾರ. ಅಂದ್ರ ವೈದ್ಯರು ನಿಮ್ಮನ್ನ ಇನ್ನೊಂದ್ಸರಿ ತಪಾಸಣೆ ಮಾಡಿ ನಿರ್ಧರಿಸಲಾಗುತ್ತದೆ ಅಂತ ಹೇಳ್ಯಾರ ಅವರು. ಜಿಲ್ಲಾ ಮಟ್ಟದಲ್ಲಿ ನೀಡಿರುವ ವಿಶೇಷ ಚೇತನರ ಕಾರ್ಡ್, ಜಿಲ್ಲಾ ಮಟ್ಟದಲ್ಲಿ ನೀಡಿರುವ ವಿಶೇಷ ಚೇತನರ ಕಾರ್ಡ್ ಇದೆ ಎಂದ ಮಾತ್ರಕ್ಕೆ ಪ್ರಮಾಣ ಪತ್ರ ನೀಡುವುದಿಲ್ಲ. ನೋಡ್ರಿ, ಈಗ ನಿಮ್ದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ದೊಳಗ ಒಂದು ನಂಬರ್ ಹೊಂದಿರುವಂತ ಕಾರ್ಡ್ ಕೊಟ್ಟಿರ್ತಲ್ಲ, ಅದ್ರ ಮಾತ್ರ ಅದ ಐತಿ ಅಂದ ತಕ್ಷಣ ನೀವು ಪ್ರಮಾಣ ಪತ್ರ ನೀಡಲ್ಲ ಅಂತ ಇದೇನೋ ಹೊಸ ರೂಲ್ಸ್ ಅನ್ಸುತ್ತ. ಹಿಂದೆಲ್ಲ ಪ್ರಮಾಣ ಪತ್ರ ಇದ್ರ ಸರ್ಟಿಫಿಕೇಟ್ ನೀಡ್ತಾ ಇದ್ರು. ಹೋದ್ ಸರಿ ನೋಡ್ರಿ, ಈ ಹಿಂದೆ ಪರಿಶೀಲನೆ ವೇಳೆ 21 ಮಂದಿ ನಕಲಿ ಪ್ರಮಾಣ ಪತ್ರ ಹೊಂದಿದ್ದರು. ಈ ಹಿಂದೆ ಅಂದ್ರೆ 2024ರಲ್ಲಿ ಎಷ್ಟು 21 ಮಂದಿ ನಕಲಿ ಪ್ರಮಾಣ ಪತ್ರ ಹೊಂದಿದ್ದರು. ಈಗ ಕೆಸೆಟ್ ನಲ್ಲಿ ಪರಿಶೀಲಿಸಿದಾಗ ಇದುವರೆಗೆ 31 ಅಂದ್ರೆ 2025ರಲ್ಲಿ 31 ಜನ ಇದುವರೆಗೂ ಸಿಕ್ಕ ಅಂದ್ರ ಕಂಡು ಬಂದಿರೋ ನಕಲಿ ಪ್ರಮಾಣ ಪತ್ರ ಐತಿ ಅಂತ ಕಂಡು ಬಂದೈತಿ ಅಂತ. ನಕಲಿ ಪ್ರಮಾಣ ಪತ್ರ ಅಲ್ಲ, ಪ್ರಮಾಣ ಪತ್ರ ಐತಿ, ಅವ್ರಿಗೆ 40% ಡಿಸೆಬಿಲಿಟಿ ಇಲ್ಲ ಅಂತ ಅನ್ಸೈತಂತ. ಅಂದ್ರ ಈಗ ಪ್ರಮಾಣ ಪತ್ರ ತಗೊಳ್ಳುವಾಗ ಡಿಸೆಬಿಲಿಟಿ ಇರ್ಬೋದು, ಈಗ ಸ್ವಲ್ಪ ವಾಸಿ ಆಗಿರ್ಬೋದು, ಈಗ ಚೆಕ್ ಮಾಡಿ ಅವ್ರ ಈ ತರ ಹೇಳಕುಂತಾರ. ಏನಪ್ಪ ಒಟ್ಟ ಮಂದಿ ಅನರ್ಹರಾಗಿದ್ದಾರೆ ಎಂದಿರುವ ಇವರು ಪ್ರಸನ್ನ 40%ಕ್ಕಿಂತ ಹೆಚ್ಚು ಮಂದಿ ಅಂಗವೈಕಲ್ಯ ಪ್ರಮಾಣ ಪತ್ರ 40%ಕ್ಕಿಂತ ಹೆಚ್ಚು ಮಂದಿ ಅಂಗವೈಕಲ್ಯ ಪ್ರಮಾಣ ಪತ್ರ ಹೇಗೆ ಪಡೆದರು ಎಂಬ ಬಗ್ಗೆ ತನಿಖೆ ನಡೆಸಲು ಆರೋಗ್ಯ ಇಲಾಖೆಯನ್ನ ಕೋರಿದ್ದಾರೆ. ಆರೋಗ್ಯ ಇಲಾಖೆ ಅವ್ರನ್ನ ಇವರು ಕೇಳ್ಕೊಂಡ್ರ, ಅವರು ಸಮೀಕ್ಷೆ ನಡೆಸಿ ಈ PH candidates ಅದಾರಲ್ಲ ಅವ್ರನ್ನ ಕರೆದು ಇನ್ನೊಂದ್ಸರಿ ಚೆಕ್ ಮಾಡಿ ನೀ PH ಅದಿಯಾ ಇಲ್ಲ ಅಂತ ಚೆಕ್ ಮಾಡಿ ಇದನ್ನ ಕೊಡ್ತಾರ ಸರ್ಟಿಫಿಕೇಟ್. ಇದು ಕ್ಲಿಯರ್ ಆಗುತ್ತಾ? ಅಂದ್ರೆ ಈಗ 31 ಮಂದಿ ನಕಲಿ ಅಂತ ಇವ್ರು ಗುರ್ತಿಸ್ಯಾರಲ್ಲ, ಅದು ನಕಲಿ ಏನ್ ಅಲ್ಲ, ಆ ಸಮಯದಲ್ಲಿ ಅವ್ರಿಗೆ ನ್ಯೂನತೆ ಇರುತ್ತ. ಈಗ ಅವ್ರು ಒಂದ್ ಏನೋ ಹೇಳ್ಬೇಕು ಹೇಳ್ಬಿಟ್ಟಿರ್ತಾರ, ನೀವೇನ್ ಭಯ ಪಡ್ಬೇಡ್ರಿ ಹಂಗಂತಂತಂದು, ನಿಮ್ದು ಏನ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಐತಿ ಅಷ್ಟಿರ್ಲಿ, ಇಲ್ಲ ಅಂತಂದ್ರು in worst case ನೀವು ಧೈರ್ಯ ತಂದ್ಕೋಬೇಡ್ರಿ. ಈಗ ಇಷ್ಟ ಮಾರ್ಕ್ಸ್ ತೆಗ್ದಿರಂತ ಇನ್ನು ಸ್ವಲ್ಪ ಪ್ರಯತ್ನ ಮಾಡೋದು ಅಷ್ಟ ನಿಮ್ಗಿರೋದು, ಇನ್ನೊಂದ್ ಸ್ವಲ್ಪ ಪ್ರಯತ್ನ ಮಾಡೋದು, ಮುಂದಿನ ಸಾರಿ ಮಾಡ್ರಂತ. ಅಷ್ಟಕ್ಕ ಬೇಜಾರಾಗಿ ಸಾರ್ ರಿಪ್ಲೈ ಮಾಡ್ರಿ ರಿಪ್ಲೈ ಮಾಡ್ರಿ ರಿಪ್ಲೈ ಮಾಡ್ರಿ ಅಂತ 108 ಮೆಸೇಜ್ ಮಾಡಿ ತಲೆ ತಿಂತೀರಿ ನೀವು ಹಿಂದೆಗಡೆ.
ನಿಮ್ದು ತಪ್ಪಿಲ್ಲ, ಈಗ ನೀವು ಕರೆಕ್ಟ್ ಹಾಕಿರ್ತೀರಿ. ಈಗ ಅವರು ಅವ್ರ ಸಿಸ್ಟಮ್ ಅನ್ನ ತಪ್ಪೈತಿ ಅನ್ನಕ್ಕಾಗಲ್ಲ. ಅಧಿಕಾರದೊಳಗೆ ಇದ್ಕೊಂಡು ತಪ್ಪು ಮಾಡಿವಿ ಅಂತಂತಂದ್ರ ಅವ್ರಿಗೆಲ್ಲ ಸಮಸ್ಯೆ ಆಗ್ತಾವು. ಏನಿದ್ರು ಅಭ್ಯರ್ಥಿಗಳಿಗೆ ಪರೀಕ್ಷೆ ಎದುರಿಸುವವರಿಗೆ ಏನೋ ತಪ್ಪು ಹೇಳಿದ್ರು ತಪ್ಪು ಹೇಳ್ಬಿಡ್ತಾರ ಅವ್ರು. ಹಂಗೈತಿ. ಒಳ್ಳೇದಾಗ್ಲಿ. ಇದಕ್ಕಂಕರೆ ನ್ಯಾಯ ಸಿಗುತ್ತ. SCA, SCB, SCC ಮತ್ತ PH ಕ್ಯಾಂಡಿಡೇಟ್ಸ್ಗೆ 40% ನ್ಯೂನತೆಯನ್ನ ಹೊಂದಿರುವವರಿಗೆ ಇದು ಎಲ್ಲಿ ಹೋಗಿ ಮುಟ್ಟುತ್ತನ ಅಂತ. ಅಂದ್ರ ಇವ್ರೀಗ ಇನ್ ಕೇಸ್ ನಾವ್ ಇವ್ರು ಯಾರು ಒಬ್ರು ಕೋರ್ಟ್ಗೆ ಹೋದ್ರಂದ್ರ ಸ್ವಲ್ಪ ಸಮಸ್ಯೆ ಆಗ್ಬೋದೇನೋ ಅಂತ ನೋಡೋಣ ಏನಾಗುತ್ತ ಅಂತ. ಈಗ ಅಂಕರಿ ಇದಿಷ್ಟು ಇವರು ಯಾರು ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಸರ್ ಅವರು ಹೇಳಿರುವಂತಹದ್ದು. ಇನ್ನೊಂದಿಷ್ಟು ಅಪ್ಡೇಟ್ಸ್ ಅನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಂತ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.